ಇವತ್ತು ನಿಮ್ಗೆಲ್ರಿಗೂ ಗೊತ್ತು ನನ್ನ ಹಿಂದೆ ಇರೋ ಶಕ್ತಿ ಯಾರು ಅಂತ ನನ್ನ ಶಕ್ತಿ ನಮ್ಮ ಚಿಕ್ಕಪ್ಪ ನಮ್ಮ ಆಂಟಿ ಆಂಟಿ ಏನು ಕೇಳಲ್ಲ ಆಂಟಿ ಇವತ್ತು ಎಲ್ರಿಗೂ ಚಿಕ್ಕಪ್ಪ ನೆನಪಾದಾಗ ಮೊದಲು ನೆನಪಾಗದಂದ್ರೆ ಅವ್ರು ಹೇಗೆ ನಮ್ಮ ಅಪ್ಕೋತಿದ್ರು ಅಂತ ಅವ್ರ ಹೆಸರಲ್ಲೇ ಅಪ್ಪು ಎಲ್ರಿಗೂ ನಾಪಕ ಇರುತ್ತೆ ಅವ್ರು ತಪ್ಕೊಂಡಾಗ ನಮಗಾಗಿದ್ದ ಫೀಲಿಂಗು ಮನಸ್ಸು ಎಷ್ಟು ಶಾಂತಿ ಇರುತ್ತೆ ಇವತ್ತು ನನ್ನ ಒಂದೇ ರಿಕ್ವೆಸ್ಟ್ ಆಂಟಿ ಆ ನಾನು ಮಿಸ್ ಮಾಡ್ಕೊತಿದ್ದ ಆ ಅಪ್ಪುಗೆ ನಾವು ಒಂದ್ಸರ್ತಿ ನಿಮ್ಮ ಹಾಗೆ ಮಾಡು ಥ್ಯಾಂಕ್ ಯು ಆಂಟಿ ನಿಮ್ಮ ಮಗನಿಗೆ ಪ್ರೀತಿಯ ಅಪ್ಪುಗೆಯನ್ನು ಕೊಟ್ರಿ ನಿಮ್ಮ ಆಶೀರ್ವಾದದ ಒಂದು ಮಾತು ಮ್ಯಾಮ್ ಎಲ್ಲ ಹೊಸಪೇಟೆ ಜನಗೆ ನನ್ನ ನಮಸ್ಕಾರಗಳು ಸಿನಿಮಾ ಹಾಗೂ ಇಡೀ ಚಿತ್ರತಂಡಕ್ಕೆ ಆಲ್ ದಿ ವೆರಿ ಬೆಸ್ಟ್ ಅಂತ ಹೇಳಿ ನಾನು ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್ ಮ್ಯಾಮ್ ನೀವು ಇಲ್ಲೇ ಇರಬೇಕು ನಮ್ಮೆಲ್ಲರ ಶಕ್ತಿಯಾಗಿ ನೀವು ಇಲ್ಲೇ ಇರಬೇಕು ನಮ್ಮ ಶಕ್ತಿಯಾಗಿ ಯಾಕಂದ್ರೆ ಅಪ್ಪು ಮಗ ಇವಾಗ ಮಾತಾಡ್ತಾರೆ ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಹೇಳಿದೆ ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆನಸಿದೆ ಬಿಸಿಲು ಮಳೆಗೆ ನೆರಳದಂತೆ ನಿನ್ನ ನೆರಳಲ್ಲಿ ಸಲಹಿದೆ ಆ ಪ್ರೀತಿಯ ಮನ ಜನ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ಇಲ್ಲಿ ಸ್ಟೇಜ್ ಮೇಲೆ ನಮ್ಮ ತಂದೆನೇ ಹೇಳ್ಬಿಟ್ರು ಅಪ್ಪು ಮಗ ಅಂತ ಸತ್ಯ ಗೊತ್ತಾ ಎಲ್ಲಾ ಕಡೆ ನಾನು ಹೋಗ್ತಾ ಇರ್ತೀನಿ ಯಾರು ಹೇಳ್ತಾರೆ ಅಪ್ಪು ಮಗ ಬಂದ ಅಪ್ಪು ಮಗ ಬಂದ ಅಂತ ನಮಗೆ ಎಷ್ಟು ಸಂತೋಷ ಆಗುತ್ತೆ ನಮ್ಮ ಚಿಕ್ಕಪ್ಪ ಇಲ್ಲೇ ಇದ್ದಾರೆ ಅವ್ರು ನನ್ನ ಶಕ್ತಿಯಾಗಿ ನಿಂತಿದ್ದಾರೆ ಅವ್ರು ನನ್ನ ಕೈ ಹಿಡಿದು ನಡೆಸ್ತಿದ್ದಾರೆ ಇಲ್ಲಿ ತನಕ ಬಂದು ನಿಮ್ಮ ಹಾಕಿದ್ದಾರೆ ಇನ್ನು ಮುಂದೆ ನೀವು ಹೆಂಗೆ ಹೇಳ್ತೀರೋ ಹಂಗೆ ನಿಮ್ಗೆಲ್ರಿಗೂ ಅನಿಸ್ಬೋದು ಸುಮಾರು ಜನ ಹೇಳ್ತಾರೆ ಏನ್ ರಾಜ್ಕುಮಾರ್ ಕುಟುಂಬ ಎಲ್ಲ ತುಂಬಾ ಈಸಿ ಅವ್ರಿಗೇನು ಸಿನ್ಮಾ ಏನು ಯಾಕೆ ಓದ್ತಾರೆ ಓದ್ಬೇಕಾಗಿಲ್ಲ ಸುಮ್ನೆ ಅವ್ರು ತಂದೆ ತಾಯಿ ಹೆಸ್ರು ಹೇಳ್ಕೊಂಡ್ರೆ ಸಾಕು ಸಿನ್ಮಾಗ ಬರ್ತಾರೆ ಅಂತ ಆದ್ರೆ ಅದು ಅಲ್ಪ ಆದ್ ಮಾತಲ್ಲ ಸುಮಾರು ಚಿಕ್ಕ ವಯಸ್ಸಿಂದ ನನ್ ಕನ್ಸು ಇಲ್ಲಿ ಬಂದು ನಿಂತ್ಕೊಬೇಕು ಅಂತ ಚಿಕ್ಕ ವಯಸ್ಸಿಂದಾನೇ ಎಲ್ರು ಡಿಸೈಡ್ ಮಾಡ್ಬಿಟ್ರು ಏ ಇನ್ ಆ್ಯಕ್ಟರ್ ಆಗ್ತೇ ಬಿಡು ನೀನ್ ಆಕ್ಟರ್ ಆಗ್ತೇ ಬಿಡು ಅಂತ ನನ್ಗನ್ಸೋದು ಏನು ಎಲ್ಲರೂ ನನ್ನ ಫ್ಯೂಚರ್ ಡಿಸೈಡ್ ಮಾಡ್ತಿದ್ದಾರಂದರೆ ನಾನೇನು ಮಾಡಲಿ ನನ್ನ ಆಸೆ ಏನು ಅದಕ್ಕೆ ಅವರೆಲ್ಲ ಹೇಳ್ತಿದ್ರಲ್ಲ ಇಲ್ಲಪ್ಪ ನಾನಂತೂ ಸಿನಿಮಾ ಮಾಡಲ್ಲ ನನಗೆ ಸಿನಿಮಾ ಇಂಡಸ್ಟ್ರಿನೇ ಬೇಡ ಅಂದ್ಬಿಟ್ಟೆ ಬಟ್ ನನ್ನ ಮನಸ್ಸಲ್ಲಿತ್ತು ನಾನು ಬಿಡಲಿಲ್ಲ ಹೇಳಿದೆ ಅಷ್ಟೆ ನಾನು ಬಿಡಲಿಲ್ಲ ನಾನು ಕಷ್ಟಪಟ್ಟೆ ಪ್ರಾಕ್ಟೀಸ್ಗೆ ಹೋದೆ ಕಲಿತೆ ಯಾಕಂದರೆ ನಿಮ್ಮೊಂದು ನಿಂತು ನಿಮ್ಮ ಮುಂದೆ ಬಂದು ನಿಂತ್ಕೊಬೇಕಂದ್ರೆ ಏನೋ ಒಂದು ಕಾನ್ಫಿಡೆನ್ಸ್ ಇರಬೇಕಲ್ವಾ ಏನು ಮಾಡಿದೆ ಏನು ಬಂದು ಕಿತ್ತಾಕ್ಲಿ ಇಲ್ಲಿ ಹಾ ನೀವು ಬಂದು ಕೇಳಲ್ವಾ ಏ ನೀವು ಬಂದು ಕೇಳಲ್ವಾ ನಿಮಗೆ ಹಕ್ಕಿಲ್ವಾ ಇವತ್ತು ನಮ್ಮ ಇಡೀ ಮನೆ ನಮ್ಮ ಇಡೀ ಕುಟುಂಬ ನಡೀತಿರೋದೆ ನಿಮ್ಮಿಂದ ಇದು ಸತ್ಯವಾದ ಮಾತು ನಿಮ್ಗೆಲ್ರಿಗೂ ಗೊತ್ತು ನಮ್ಗೆ ಯಾವ್ದು ಬೇರೆ ಕೆಲಸ ಇಲ್ಲ ನಮ್ಮ ಕೆಲಸ ಇರೋದೇ ಸಿನಿಮಾ ನಿಮ್ಮನೆಲ್ಲರಿಗೂ ಸಂತೋಷ ಕೊಡೋದು ಪ್ರೀತಿ ಕೊಡೋದೇ ನಮ್ಮ ಜವಾಬ್ದಾರಿ ಅದನ್ನೇ ಮಾಡ್ಕೊಂಡು ಬಂದಿರೋದು ಇಲ್ಲಿ ತನಕ ಇವತ್ತು ನಿಂತಿದ್ದೀನಿ ಅಂದರೆ ಅದೆಲ್ಲ ನಿಮ್ಗಳ ಆಶೀರ್ವಾದ ಇಂದ ಸುಮಾರು ವರ್ಷ ಏನೋ ಟ್ರೈ ಮಾಡಿ ಏನೋ ಮಾಡಿ ಯಾವುದೋ ಒಂದು ಸಿನಿಮಾ ಆಗಬೇಕಿತ್ತು ಅದಾಗಲಿಲ್ಲ ನೆಕ್ಸ್ಟ್ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಯಾರನ್ನು ಕೇಳಿದ್ರು ಎಲ್ಲ ಡೈರೆಕ್ಟರ್ಸು ಬ್ಯುಸಿ ಯಾರ ಹತ್ರ ಯಾರ ಯಾರತ್ರ ಮಾತಾಡಲಿ ಸುಮ್ಮನೆ ಕೂತಿದ್ದೆ ಕಾಯ್ತಾ ಇದೆ ಒಂದು ಚಾನ್ಸ್ ಸಿಗುತ್ತೆ ಅಂತ ಯಾರೂ ಅಂದ್ಕೊಳ್ಳಲ್ಲ ಈ ಮಾತು ನಾನು ಹೇಳಿದ್ರೆ ನಿಜ ಅಂತ ಆದರೆ ನಿಜ ಸಮಯ ಬಂತು ನಮ್ಮ ಚಿಕ್ಕಪ್ಪ ಯಾವಾಗಿಂದೂ ಹೇಳಿದ್ರಂತೆ ವಿಜಿ ಸರ್ಗೆ ನಿನ್ ಗುರು ಸಿನಿಮಾ ಮಾಡಬೇಕು ಅಂತ ಆಮೇಲೆ ನಮ್ಮ ಆಂಟಿ ಹೇಳಿದ್ರು ವಿಜಿ ಸರ್ಗೆ ಸರ್ ನೀವೇ ಗುರು ಲಾಂಚ್ ಮಾಡಬೇಕು ಅಂತ ಅಂದರೆ ಆಮೇಲೆ ನನಗೆ ಇನ್ನೊಂದು ವಿಷಯ ಗೊತ್ತು ನೀವು ಇಲ್ಲಿರೋ ಎಷ್ಟೊಂದು ಜನ ಸಂತೋಷ್ ಸರ್ಗೆ ಮುಂಚೆನೇ ಹೇಳಿದ್ದೀರಾ ಯುವ ಸಿನಿಮಾ ಮಾಡಿ ಅಂತ ನನಗೆ ಗೊತ್ತು ಅಂದರೆ ಇವತ್ತು ಈ ಸಿನಿಮಾ ಹಾಕಿರೋದೆ ನಿಮ್ಮಿಂದ ನಾನು ನಿಜವಾಗ್ಲೂ ಏನೂ ಮಾಡಿಲ್ಲ ನೀವೇ ಕರ್ಕೊಂಡ್ಬಂದಿದ್ದೀರಾ ನೀವೇ ನಿಲ್ಸಿದ್ದೀರಾ ಇಲ್ಲಿಂದ ನೀವು ಹೆಂಗ್ ಕಟ್ಕೊಂಡು ಹೋಗ್ತೀರಾ ಅದು ನಿಮಗೆ ಬಿಟ್ಟಿರೋದು ಅಂದರೆ ಯಾವುದು ಸಮಯ ಏನು ತೋರಿಸ್ತಿರೋ ದಾರಿ ಟೈಮಲ್ಲಿ ಹೊಂಬಾಳೆ ಫಿಲಿಮ್ಸೋರು ಬಂದರು ಅಂದರೆ ಎಂಥ ದೊಡ್ಡ ದೊಡ್ಡ ಸಿನಿಮಾ ಮಾಡಿದರೆ ನಿಮಗೆ ಗೊತ್ತು ರಾಜ್ಕುಮಾರ ಮಾಡಿದ್ದಾರೆ ಎಲ್ಲರೂ ನೋಡಿಲ್ವಾ ಕೆ ಜಿ ಎಫ್ ಕಾ ಎಲ್ಲ ಮಾಡಿದ್ದಾರೆ ಅಷ್ಟು ದೊಡ್ಡ ಪ್ರೊಡಕ್ಷನ್ ಹೌಸು ಇವತ್ತು ನನ್ನ ಹತ್ರ ಬಂದು ಅಂದರೆ ನನಗೆ ಸಿಕ್ಕಿ ನನಗೊಂದು ಅವಕಾಶ ಸಿಕ್ತು ವಿಜಿ ಸಾರು ತುಂಬ ಸಪೋರ್ಟ್ ಮಾಡಿದ್ದಾರೆ ಯಾವತ್ತಿದ್ರೂ ಎಲ್ಲ ವಿಷಯಕ್ಕೂ ಜೊತೆ ನಿಂತಿದ್ದಾರೆ ಸೊ ಇಲ್ಲಿಂದ ನಿಮ್ಮೆಲ್ಲರ ಮುಖಾಂತರಗೆ ಅವ್ರು ಜಾಸ್ತಿ ಎಲ್ಲೂ ಆಚೆ ಬರೋಲ್ಲ ಎಲ್ಲ ಹಿಂದ್ಗಡೆ ನಿಂತ್ಕೊಂಡು ಕೆಲಸ ಮಾಡ್ತಿರ್ತಾರೆ ಸೊ ವಿಜಿ ಸರ್ ಆಮೇಲೆ ಇಡೀ ಹೊಂಬಾಳೆ ತಂಡಕ್ಕೆ ನಮ್ಮ ಚಲುವೆಗೌಡರಾಗಲಿ ಯಶವಂತಣ್ಣ ಆಗಲಿ ಆನಂದಣ್ಣ ಆಗಲಿ ಚಂದ್ರಣ್ಣ ಆಗಲಿ ಪ್ರತಿಯೊಬ್ಬರು ಹಿಂದೆ ನಿಂತ್ಕೊಂಡು ಇವತ್ತಿನೆಲ್ಲ ಒಂದು ಅವಕಾಶ ಕೊಟ್ಟಿದ್ದಾರೆ ಸೊ ಅವ್ರು ಎಲ್ರಿಗೂ ಒಂದು ದೊಡ್ಡ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಜೊತೆಗೆ ಈ ಸಿನಿಮಲ್ಲಿ ಸಾಕಷ್ಟು ಜನ ಕಲಾವಿದರು ನಟಿಸಿದ್ದಾರೆ ಅಚುತ್ ಕುಮಾರ್ ಸಾರು ಸುಧಾರಾಣಿ ನಾನು ಹಿತಾ ಅವರು ಗಿರಿರಾಜ್ ಸಾರು ಹೇಳ್ತೀನಪ್ಪ ಒಂಚೂರು ಮಾತಾಡ್ಬೇಡ್ವಾ ನಿಲ್ಸ್ಬಿಡ್ಲಾ ಡೈಲಾಗ್ ಹೇಳ್ಬಿಟ್ಟು ಹೋಗ್ಬಿಡ್ಲ ನೀ ಬೇಡ ನೀ ಇವಾಗ್ಲೇ ನಿಲ್ಸ್ತೀನಿ ಡೈಲಾಗ್ ಹೇಳ್ಬಿಟ್ಟು ಹೋಗ್ತೀನಿ ಒಂಚೂರು ಏನೋ ಒಂಚೂರು ಮನ್ಸು ಬೀಸ್ತಾ ಇದೀನಿ ಬೇಡವಾ ಒಂದ್ಚೂರಾಜ್ ಚೂರ್ ಹಿಂಗೆ ಎನ್ಗುಟ್ಟಿಗೆ ಹೋಗ್ಬಿಡ್ತೀನಿ ಓಕೆ ಅಂದ್ರೆ ಯಾಕೆ ಹೇಳಿದೆ ಅಂದ್ರೆ ನೀವು ಸಿನಿಮಾ ನೋಡ್ಬಿಟ್ಟು ನನ್ನ ನೋಡ್ತಾ ಇದ್ದೀರಾ ಚೆನ್ನಾಗಿ ಮಾಡಿದ್ ಅಂತಿದ್ದೀರಾ ಅಂದರೆ ಇವರೆಲ್ಲ ಇಷ್ಟು ಜನ ಎಷ್ಟೆಷ್ಟು ಎಂಥ ನಟರು ಇವರೆಲ್ಲ ಇವ್ರು ನನ್ನ ಮುಂದೆ ನಿಂತ್ಕೊಂಡು ಪ್ರತಿ ದಿವಸ ನನಗೆ ಕಲಿಸೋರು ಹಿಂಗೆ ಮಾಡು ಈ ಥರ ಮಾಡು ಈ ಥರ ರಿಯಾಕ್ಷನ್ ಕೊಡು ಅವರೆಲ್ಲ ಅಷ್ಟು ಚೆನ್ನಾಗಿ ನಟ್ಸಿದ್ದಕ್ಕೆ ನನಗೆ ಹೇಳ್ಕೊಟ್ಟಿದ್ದಕ್ಕೆ ಇವತ್ತು ಏನೋ ಒಂಚೂರು ಬಂದಿದೆ ನನ್ನ ಕಡೆಯಿಂದ ಅದನ್ನ ನೀವು ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ಒಂದು ಥ್ಯಾಂಕ್ಸ್ ಹೇಳಬಾಡುವ ಅಲ್ವಾ ಸರ್